ಎಲ್ರಿಗೂ ನಮಸ್ತೆ.
ನಾ ಬರುತ್ತಿದ್ದೀರಿ ಅಲ್ಲಿ ಯಾರಾದರೂ ಬಿಡು, ಮುಂದಕ್ಕೆ ಬರ್ತೀನಿ.
ಶುರು ಮಾಡ ಸರ್.
ನೀನು ನಿಂತ್ಕೋಬೇಡ.
ಎಲ್ರಿಗೂ ನಮಸ್ತೆ. ಇವತ್ತು ನಾವು ಶ್ರೀರಂಗಪಟ್ಟಣ ತಾಲೂಕು ರೈತರ ಮತ್ತು ಕಬ್ಬು ಬೆಳೆಗಾರರ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈ ವೇದಿಕೆಯಲ್ಲಿ ಇವತ್ತು ಪ್ರಸ್ತುತ ಪ್ರಮುಖರಾದ ಚಂದನ್ ಶ್ರೀರಂಗಪಟ್ಟಣ, ವಕೀಲರಾದ ಬಾಲರಾಜು ಹಾಗೂ ನರಸೀಪುರ ಸತೀಶ್ ಅವರು ಹಾಗೂ ಕಾರ್ಮಿಕ ಮುಖಂಡರಾದ ಪುಟ್ಟಮಾದೇಗೌಡರು ಹಾಗೂ ಕಬ್ಬು ಬೆಳೆಗಾರರಾದ ಪಿ ರಾಘು ಅವರು, ಕಾರ್ಮಿಕರಾದ ಮಧುಸೂದನ್ ಅವರು ಹಾಗೂ ಆನಂದ್ ಅವರು, ಇಷ್ಟು ಜನ ಉಪಸ್ಥಿತಿ ಇದ್ದೀವಿ.
ನಿಮ್ಮ ಹೆಸರು?
ಚಂದನ್ ಶ್ರೀರಂಗಪಟ್ಟಣ.
ಚಂದನ್.
ಆ, ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಏನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರಂಗೆ P S S P S S K ಕಾರ್ಖಾನೆ ಏಷ್ಯಾದಲ್ಲಿ ಸೆಕೆಂಡ್ ಲಾರ್ಜೆಸ್ಟು ಕಾರ್ಖಾನೆ. ಅದನ್ನು ಶಂಕುಸ್ಥಾಪನೆ ಮಾಡೋದು ನಮ್ಮ ಮೈಸೂರು ಮಹಾರಾಜರು. ಅದಕ್ಕೆ ಪ್ಲಾನಿಂಗ್ ಕೊಟ್ಟದ್ದು ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಏನಕ್ಕೆ ಈ ಪೀಠಿಕೆ ಹೇಳ್ತಾ ಇದ್ದೀನಿ ಅಂದರೆ, ತಮಗೆಲ್ಲ ಗೊತ್ತು, ತುಂಬ ಶ್ರದ್ಧೆಯಿಂದ ಮತ್ತು ಅಷ್ಟೇ ಗುಣಮಟ್ಟದಿಂದ ಕಾರ್ಖಾನೆಗಳು ಯಾರ ನಿರ್ಮಾಣ ಮಾಡಿದ ದೇಶದಲ್ಲಿ ಅದು ಮೈಸೂರು ಮಹಾರಾಜರು, ಆ ಕಾಲಿನ ಇಂಜಿನಿಯರ್ ಆದ ವಿಶ್ವೇಶ್ವರಯ್ಯ ಅವರು. ಅಂಥ ಕಾರ್ಖಾನೆನ ಸಹಕಾರ ಕ್ಷೇತ್ರದಲ್ಲಿ ನೀಲೇಗೌಡರವರ ಮುಖಾಂತರ ಎಲ್ಲ ರೈತ ವರ್ಗದವರು ಸೇರಿ ಕಾರ್ಖಾನೆ ನಡೆಸ್ಕೊಂಡು ಬರ್ತಿದ್ವಿ. ಕೆಲವು ಆರ್ಥಿಕ ನಷ್ಟ ಇದ್ದ ಇದ್ದಾಗ ಕೊಠಾರಿ ಶುಗರ್ಸ್ ಅನ್ನೋರಿಗೆ ಎರಡು ಸಾವಿರದ ಆರರಲ್ಲಿ ವಹಿಸ್ಕೊಟ್ಟಿದ್ವಿ. ಆ ಸಮಯದಲ್ಲಿ ಐದು ಕೋಟಿ ಮುಂಗಡ ಹಣ ಕಟ್ಟಿದ್ರು ಅವರು. ಆ ಐದು ಕೋಟಿ ಮುಂಗಡ ಹಣ ಕಟ್ಟೋದು ಸ್ವಲ್ಪ ತಡ ಆದದಕ್ಕೆ ಆಗಿನ ಸರ್ಕಾರ ಅವ್ರ ಹತ್ರ ಬಡ್ಡಿ ಸಮೇತ ಮುಂಗಡ ಹಣ ವಸೂಲಿ ಮಾಡಿದ್ರು. ಯದಂತೆ ಅರವತ್ತೇಳು ಕೋಟಿ ಅವ್ರದ್ದು ವಹಿಸಿದ್ದು. ಎರಡು ಸಾವಿರದ ಆರಿಂದ ಎರಡು ಸಾವಿರದ ಹದಿನಾರು ಹದಿನಾರು ತ ಹನ್ನೊಂದರ ತನಕ ಅವರು ಏನು ಸರ್ಕಾರ ಸೂಚನೆ ಮಾಡಿತ್ತು, ಅವ್ರು ಏನು ಟೆಂಡರ್ ಕೋಟಿಂಗ್ ಮಾಡಿದ್ರು ಅಷ್ಟೇ ಮೊತ್ತ ಅಮೌಂಟ್ ಕಟ್ಟಿ ತಮ್ಮ ಟರ್ಮಿನೇಷನ್ ಮುಗಿಸಿರ್ತಾರೆ. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿರಾಣಿ ಸಂಸ್ಥೆಯವರಿಗೆ ಈ ಶುಗರ್ ಫ್ಯಾಕ್ಟ್ರಿನ ಸರ್ಕಾರದ ಮಟ್ಟದಲ್ಲಿ ವಹಿಸ್ತಾರೆ. ಆ ಸಮಯದಲ್ಲಿ ಕಂಡು ಕೇಳರಿಯದಷ್ಟು ಭ್ರಷ್ಟಾಚಾರ ನಡೆದಿದೆ. ಎಲ್ಲ ಅಧಿಕಾರಿ ವರ್ಗದಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ವ್ಯವಸ್ಥಿತವಾಗಿ ಒಂದು ಸಹಕಾರ ಕ್ಷೇತ್ರದ ಕಾರ್ಖಾನೆಯನ್ನು ಹುನ್ನಾರ ಮಾಡಿ ಯಾವುದೋ ಬಂಡವಾಳಶಾಹಿಗೆ ಒಂದು ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಒಳಸಂಚು ನಡೆದಿದೆ. ಅದು ಪೂರಕವಾಗಿ ದಾಖಲಾತಿಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ ಈಗ ಲೋಕಾಯುಕ್ತಕ್ಕೂ ಕೂಡ ನಮ್ಮ ಕಾರ್ಮಿಕರು ಕಂಪ್ಲೇಂಟ್ ಮಾಡಿದ್ದಾರೆ, ಅದು ಕೂಡ ತನಿಖೆ ನಡೀತಾ ಇದೆ. ಏನಾಗಿದೆ ಅಂದರೆ, ಆ ಸಮಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಮಗನಾದ ಶ್ರೀಯುತ ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಮಯದಲ್ಲಿ ನಿರಾಣಿ ಅವರು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಾರೆ. ಅವರು ನಮ್ಮ ಕಾರ್ಖಾನೆನ ಟೆಂಡರ್ ಕೋಟ್ ಮಾಡ್ತಾರೆ ನಾನ್ನೂರೈದು ಕೋಟಿಗೆ. ಟೆಂಡರ್ ಕೋಟ್ ಮಾಡಿ ಅವ್ರ ಅಮೌಂಟ್ ಹಾಕದೇ ಒಂದು, ಬಟ್ ಅದನ್ನು ಕರಾರು ಮಾಡ್ಕೋಬೇಕಾದ್ರೆ ಆಗದೆ ಒಂದಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾರ್ಖಾನೆ ವಹಿಸ್ಕೊತಾರೆ ಅವರು. ಅದನ್ನು ನೋಂದಣಿ ಮಾಡ್ಕೊಳ್ಳೋಕೆ ತೊಂಬತ್ತೈದು ದಿವಸ ಸಮಯ ಕೊಟ್ಟಿರ್ತಾರೆ. ಆ ತೊಂಬತ್ತೈದು ದಿವಸದಲ್ಲಿ ನೋಂದಣಿ ಮಾಡ್ಕೊಳ್ಳಲ್ಲ. ಅವ್ರು ಮಾಡ್ಕೊಳ್ಳೋದು ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಅವರು ನೋಂದಣಿ ಮಾಡ್ಕೊಳ್ತಾರೆ. ಇಪ್ಪತ್ತ್ಮೂರನೇ ಇಸ್ವಿ ನೋಂದಣಿ ಮಾಡ್ಕೊಂಡಾರೆ. ಆ ನೋಂದಣಿಗೆ ಅವ್ರು ಕಟ್ಟಿರುವಂಥ ವೆಚ್ಚ ಇಲ್ಲಿ ತನಕ ಕಾರ್ಖಾನೆ ಸಾಲ ಮತ್ತೆ ನೋಂದಣಿ ವೆಚ್ಚ ಎಲ್ಲ ಸೇರಿ ಬರೀ ಇಪ್ಪತ್ತ ಏಳು ಕೋಟಿ ಕಟ್ಟಿದ್ದಾರೆ ಅಷ್ಟೇ.
ಏಳು ಕೋಟಿ.
ಇದು ನಮಗೆಲ್ಲ ಅನಿಸ್ಬೋದು, ಯಾರೊಬ್ಬ ದುಡ್ಡು ಕೊಡ್ತಾ ಇದ್ದಾನೆ, ಕಾರ್ಖಾನೆ ನಡೆಸ್ತಾ ಇದ್ದಾನೆ, ರೈತರಿಗೆಲ್ಲ ಚೆನ್ನಾಗಿ ಬಿಲ್ ಕೊಡ್ತಾ ಇದ್ದಾನೆ ಅಂತ. ಆದ್ರೆ ಇಲ್ಲಿ ಯಾವುದೂ ಕೂಡ ವ್ಯವಸ್ಥಿತವಾಗಿಲ್ಲ. ಎಲ್ಲವೂ ಕೂಡ ಮೇಲ್ನೋಟಕ್ಕೆ ದಬ್ಬಾಳಿಕೆಯಿಂದ ನಡೀತಾ ಇದೆ. ಎಲ್ಲರೂ ಹೋಗೋದು. ನಮ್ಮ ಇಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಡಿ ಸಿ ಸಿ ಬ್ಯಾಂಕ್ ಅಂತ ಇದೆ. ನಮ್ಮ ಕಾರ್ಖಾನೆಗಳ ಯಾವುದೇ ಬಿಲ್ ಆಗಲಿ ಲೆಕ್ಕಾಚಾರ ಆಗಲಿ ಡಿ ಸಿ ಸಿ ಬ್ಯಾಂಕ್ ಹೋಗ್ತಿತ್ತು. ಆದ್ರೆ ಏನಾಯ್ತಿತ್ತು ಅಂದ್ರೆ ಅದು ಪಾರದರ್ಶಕತೆ ಇರ್ತಿತ್ತು, ರೈತರಿಗೊಂದು ಭದ್ರತೆ ಇರ್ತಿತ್ತು. ಇದೇ ನಿರಾಣಿಯವರು ಬಂದ್ಮೇಲೆ ಅವ್ರದೇ ಒಂದು ಸೊಸೈಟಿ ಮಾಡ್ಕೊಂಡಿದ್ದಾರೆ. ಆ ಸೊಸೈಟಿ ಮುಖಾಂತರನೇ ನಾವೆಲ್ಲ ರೈತರುಗಳು ವ್ಯವಹಾರ ಮಾಡ್ತಾ ಇದ್ದೀವಿ. ಇದೇನಾಗುತ್ತೆ, ಇದು ಆರ್ ಬಿ ಐ ಕೂಡ ನೋಂದಣಿ ಆಗಿಲ್ಲ. ನಾಳೆ ದಿವಸ ಏನಾರು ಅವ್ರು ಲಾಸ್ ಆಗಿ ಸೊಸೈಟಿ ದಿವಾಳಿ ಆದ್ರೆ ನಾವ್ ಯಾರನ್ನೂ ಕೂಡ ಕೇಳೋಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಮತ್ತೆ ಕಾರ್ಖಾನೆಯಲ್ಲಿ ಕರಾರಾಗ್ಬೇಕಾದ್ರೆ ಕಾರ್ಖಾನೆ ಮಾತ್ರ ಕರಾರಾಗಿತ್ತು ಅವ್ರಿಗೆ. ಅವ್ರು ಏನ್ ಮಾಡಿದ್ದಾರೆ, ಕಾರ್ಖಾನೆಗೆ ಸಂಬಂಧಪಟ್ಟ ಎಲ್ಲ ಆಸ್ತಿಗಳನ್ನು ಯಾವುದೇ ಪರ್ಮಿಷನ್ ಇಲ್ದೇನೆ ತಾವು ಆಕ್ರಮಿಸ್ಕೊಂಡಿದ್ದಾರೆ. ಜೊತೆಗೆ ಆಡಳಿತ ಕಚೇರಿಯಲ್ಲಿ ಶಿಥಿಲಗೊಂಡ ಕಟ್ಟಡದಲ್ಲಿ ಅದನ್ನ ಎಲ್ಲ ಕಟ್ಟ ಬ್ರೇಕ್ ಮಾಡಿ ಅಲ್ಲಿ ಹೊರ ಹೊರ ರಾಜ್ಯದ ಕಾರ್ಮಿಕರಿಗೆ ಒಂದು ನೆಲೆ ಕಲ್ ಕಲ್ಪಿಸ್ಕೊಟ್ಟವ್ರೆ. ಅದು ಇನ್ ಕೇಸ್ ಶಿಥಿಲ ಆಗಿ ಬಿದ್ದರೆ ಅದ್ರ ಹೊಣೆಯೆಲ್ಲಾನು ಪಿ ಎಸ್ ಎಸ್ ಕೆ ಕಾರ್ಖಾನೆ ನಿರ್ದೇಶಕರಿಗೆ ವಹಿಸ್ತಾರೆ. ಜೊತೆಗೇನಾಗಿದೆ ಅಂದ್ರೆ
ಏನಂತ?
ಗುತ್ತಿಗೆ ಕರಾರನ್ನ ಒಂದು ಷರತ್ತಿರುತ್ತೆ. ಆ ಷರತ್ನೆಲ್ಲ ಉಲ್ಲಂಘನೆ ಮಾಡಿದ್ರೆ ಆ ಉಲ್ಲಂಘನೆ ಮಾಡೋದಕ್ಕೆ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ಸರ್ಕಾರಿ ನಿರ್ದೇಶಕರು ಅವ್ರಿಗೊಂದು ಲೆಟರ್ ಕೊಟ್ಟಿದ್ದಾರೆ. ಆ ಯಾವುದೇ ಪತ್ರಕ್ಕೂ ಕೂಡ ಕಿಮ್ಮತ್ತಿನಷ್ಟು ಬೆಲೆ ಇಲ್ಲ. ಇದೆಲ್ಲ ಆದಂತೆ ಕೆಲವು ದಿನಗಳಿಂದ ಕಾರ್ಮಿಕರಿಗೆ ಸಮಸ್ಯೆ ಆಯಿತು. ಪಿ ಎಸ್ ಎಸ್ ಕೆ ಕಾರ್ಖಾನೆ ಕಾರ್ಮಿಕರ ಸಮಸ್ಯೆ ಆದಾಗ
ಉಲ್- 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 ಉಲ್ಲಂಘನೆ ಮಾಡಿದ್ರೇನು ಅವರು?
ಅವ್ರು.